ರಾಮಕ್ಷತ್ರಿಯ ಸಮಾಜ ಪ್ರಗತಿಯತ್ತ ಸಾಗುತ್ತಿರುವುದು ಶಿಕ್ಷಣದಿಂದಾಗಿದ್ದು, ಸ್ಪರ್ಧಾತ್ಮಕ ಯುಗದಲ್ಲಿ ಶಿಕ್ಷಣವೇ ಬುನಾದಿ ಎಂದು ಸಿರ್ಸಿಯ ಖ್ಯಾತ ವೈದ್ಯ ಕಿಶೋರ್ ಚಂದಾವರ್ಕರ್ ಅಭಿಪ್ರಾಯಿಸಿದರು.
ಹೊನ್ನಾವರ ಸೆಂಟ್ ಥಾಮಸ್ ಸಭಾಭವನದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ ರಾಮಕ್ಷತ್ರಿಯ ನೌಕರರ ಸಂಘದ 14ನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸನ್ಮಾನ ಸಮಾರಂಭವನ್ನು ಶಿರಸಿಯ ಖ್ಯಾತ ವೈದ್ಯ ಕಿಶೋರ್ ಚಂದಾವರ್ಕರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸಾಹಸ, ಪರೋಪಕಾರ, ನಿಷ್ಠೆಗೆ ಭಾಜನರಾದ ರಾಮಕ್ಷತ್ರಿಯ ಸಮಾಜದ ಪ್ರಗತಿಯು ಸ್ಪರ್ಧಾತ್ಮಕ ಯುಗದಲ್ಲಿ ಸಾರ್ವತ್ರಿಕ ಶಿಕ್ಷಣ ಹಾಗೂ ಆರೋಗ್ಯಕರ ಸಮಾಜ ನಿರ್ಮಾಣದಿಂದ ಮಾತ್ರ ಸಾಧ್ಯ. ಇದನ್ನು ಸಾಧಿಸಲು ಸಮಾಜದ ಪ್ರತಿಯೊಬ್ಬ ನಾಗರಿಕನ ಹಾಗೂ ನೌಕರರ ಪ್ರಯತ್ನ ಅಮೂಲ್ಯವಾಗಿದ್ದು, ಸಮಾಜದ ಯುವಕರು ಶಿಕ್ಷಣದಿಂದಲೇ ಸಾಧನೆ ಸಾಧ್ಯ ಎಂದರು. ಬಂದರು ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ವಿನಾಯಕ ದತ್ತ ನಾಯ್ಕ್ ಮಾತನಾಡಿ, ಬಡತನ ಸಾಧನೆಗೆ ಅಡ್ಡಿಯಾಗದು. ಮೊದಲು ನಮ್ಮನ್ನು ನಾವು ನಂಬಬೇಕು. ವಿಶ್ವಾಸ ಮತ್ತು ಆತ್ಮಬಲದಿಂದ ಸಾಧನೆ ಸಾಧ್ಯ ಎಂದರು. ಮುಖ್ಯ ಅತಿಥಿ ಸುರೇಶ್ ಜಿ ನಾಯ್ಕ್ ಬಣಸಾಲೆ, ಶಾಲಿನಿ ನಾಯ್ಕ್ ಹೊನ್ನಾವರ, ಅಂಜನಾ ನಾಯ್ಕ್ ಕುಮಟಾ, ರಾಜಶ್ರೀ ಸೀತಾರಾಮ್ ನಾಯ್ಕ್ ಹಳದಿಪುರ, ಲಯನ್ಸ್ ಅಧ್ಯಕ್ಷ ಉದಯ ನಾಯ್ಕ್ ಹೊನ್ನಾವರ, ರುಕ್ಕಯ್ಯ ಜಿ ನಾಯ್ಕ್ ಸಾರಸ್ವತ ಕೇರಿ, ಗೌರವಾಧ್ಯಕ್ಷ ಪ್ರೇಮಕಾಂತ್ ನಾಯ್ಕ್, ಮಾಜಿ ಅಧ್ಯಕ್ಷ ಮೋಹನ್ ಸಾಳೆಹಿತ್ತಲ ಅನಿಸಿಕೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ವಿಷ್ಣು ಎಂ ನಾಯ್ಕ್ ವಹಿಸಿದರು. ಈ ವರ್ಷದ ರಾಮಕ್ಷತ್ರಿಯ ಸೇವಾಶ್ರೀ ಪ್ರಶಸ್ತಿಗೆ ಭಾಜನರಾದ ಎಂಆರ್ ನಾಯ್ಕ್ ಹೊನ್ನಾವರ ಸನ್ಮಾನ ಸ್ವೀಕರಿಸಿ ಸ್ವರ್ಣವಲ್ಲಿ ಮಠದ ಭಗವದ್ಗೀತಾ ಅಭಿಯಾನಕ್ಕೆ ಸಾರ್ವಜನಿಕರ ಸಹಕಾರ ಕೋರಿದರು. ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಲಯನ್ಸ್ ಅಧ್ಯಕ್ಷ ಉದಯ ನಾಯ್ಕ್, ನಿವೃತ್ತ ಶಿಕ್ಷಕರಾದ ರಮೇಶ್ ನಾಯ್ಕ್ ಸಣ್ಣಗುಂದ, ಶ್ರೀಧರ ನಾಯ್ಕ್ ಹರವಾಸೆ, ಜನಾರ್ದನ ನಾಯ್ಕ್ ತಾಳಮಕ್ಕಿ, ಈಶ್ವರ ನಾಯ್ಕ್ ದೊಡ್ಡಗುಂದ, ಮುಕ್ತಾ ನಾಯ್ಕ್ ಹೊನ್ನಾವರ, ಪ್ರೇಮಕಾಂತ್ ಎಸ್ ನಾಯ್ಕ್ ಹೊನ್ನಾವರ, ಸಂತೋಷ್ ನಾಯ್ಕ್ ಹೊನ್ನಾವರ ಅವರನ್ನು ಸಂಘದಿಂದ ಸನ್ಮಾನಿಸಲಾಯಿತು. ವಿವಿಧ ಸ್ಪರ್ಧೆಗಳನ್ನು ನಡೆಸಿ ವಿಜೇತರನ್ನ ಪುರಸ್ಕರಿಸಲಾಯಿತು. ಕಾರ್ಯಕ್ರಮವನ್ನು ಸಾನಿಕ ಬೈಲೂರು ಪ್ರಾರ್ಥಿಸಿದರು. ಸಹ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಸ್ವಾಗತಿಸಿದರು. ಗೌರವಾಧ್ಯಕ್ಷ ಪ್ರೇಮಕಾಂತ್ ಎಸ್ ನಾಯ್ಕ್ ಪ್ರಸ್ತಾವಿಸಿದರು. ಗಜಾನನ ನಾಯ್ಕ್ ಮತ್ತು ರೂಪಾ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಸಂಸ್ಥಾಪಕ ಅಧ್ಯಕ್ಷ ಆನಂದ್ ವೈ ನಾಯ್ಕ್ ಸರ್ವರನ್ನ ವಂದಿಸಿ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ನಡೆಸಿಕೊಟ್ಟರು. ನೂತನ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಸುರೇಶ್ ಜಿ ನಾಯ್ಕ್ ಬಣಸಾಲೆಯವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. Canara plus news, Honnavar.